ಮುಂಗಾರಿನಲ್ಲಿ ಕೆಲಸ ಮಾಡಬೇಕು ಅಂತ ಯಾರೋ ಫೋನ್ ಮಾಡಿದಂಥ ನನ್ನಂಥ ಒಬ್ಬ ಆಕಾಂಕ್ಷಿನ ವಡ್ಡರ್ಸೆ ಅವರು ತಕ್ಷಣ ಕೇಳ್ತಾರಂತೆ ಫೋನ್ನಲ್ಲಿ ಫೋನ್ ಮಾಡಿದ್ದ ಹುಡುಗನ, ಯಾರು ನೀನು ತಮ್ಮ ಅಂತ. ಆತ ಕುಗ್ಗಿದ ದನಿಯಲ್ಲಿ ನಾನು ಶತಶತಮಾನಗಳಿಂದ ಶೋಷಣೆಗೊಳಗಾದ ಜಾತಿಯವನು ಸರ್ ಅಂತ ಹೇಳ್ತಾನೆ. ಅವರು ತಕ್ಷಣ ಶೆಟ್ರು ಹೇಳ್ತಾರೆ, ಆಯಿತು ನಾಳೆ ಬಂದು ಕೆಲಸಕ್ಕೆ ಸೇರ್ಕೋ ಅಂತ ಹೇಳಿದ್ರಂತೆ. ವಡ್ಡರ್ಸೆ ಹೆಸರಿನಲ್ಲಿ ಸ್ಥಾಪನೆ ಮಾಡಿರುವಂಥ ಪ್ರಶಸ್ತಿನ ಪಡೆಯೋದು ನನಗೆ ಬಹಳ ಹೆಮ್ಮೆ ಸಂಗತಿ. ವಡ್ಡರ್ಸೆ ಅವರು ಪ್ರತಿಪಾದಿಸಿದ್ದ ಮೌಲ್ಯಗಳನ್ನೇ eedina ಡಾಟ್ ಕಾಮ್ ಕೂಡ ಪ್ರತಿಪಾದನೆ ಮಾಡ್ತಿದೆ ಎಂಬುದು ನನ್ನ ಬಲವಾದ ನಂಬಿಕೆ. ವಡ್ಡರ್ಸೆ ಅವರ ಹೆಸರಿನಲ್ಲಿ ನೀಡ್ತಾ ಇರುವಂತಹ ಎರಡು ಲಕ್ಷ ರೂಪಾಯಿಗಳ ಪ್ರಶಸ್ತಿಯ ಮೊತ್ತ ಜನಪರ ಪತ್ರಿಕೋದ್ಯಮಕ್ಕೆ ಸಲ್ಲಿಸಬೇಕು. ವಡ್ಡರ್ಸೆ ಅವರು ಜನಪರ ಪತ್ರಿಕೋದ್ಯಮಕ್ಕೆ ಗೋಸ್ಕರ ಕೆಲಸ ಮಾಡಿದರು. ಆ ಹಣ ಜನರ ಹಣ, ಸರ್ಕಾರ ನನ್ಗೆ ಕೊಡ್ತಾ ಇರುವಂತ ಜನರ ಹಣ ವಡ್ಡರ್ಸೆ ಅವರ ಹೆಸರಿನಲ್ಲಿ ಅದು ನಾನು eedina ಸಂಸ್ಥೆಗೆ ಸಲ್ಲಿಸ್ತಿದ್ದೇನೆ. ಹಾ ಪ್ರಶಸ್ತಿಗಳು ಮತ್ತೆ ಗೌರವಗಳು ವ್ಯಕ್ತಿಯನ್ನು ಮತ್ತಷ್ಟು ಬಾಗಿಸಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಮತ್ತೆ ನೆನೀತಾ ಇದ್ದೀನಿ. ಇವತ್ತು ನನ್ನ ಜೊತೆಗೆ ಪರಿಸರ ಮತ್ತು ಅಭಿವೃದ್ಧಿ ಪತ್ರಿಕೋದ್ಯಮ ಪ್ರಶಸ್ತಿಗಳನ್ನು ಪಡೆದಿರೋ ಎಲ್ಲ ಪ್ರತಿಭಾವಂತ ಪತ್ರಕರ್ತರು, ನನ್ನ ಸಹೋದ್ಯೋಗಿಗಳು, ಅಂಕಣಕಾರರು ಹಾಗೂ ಕೃತಿಕಾರರಿಗೆ ನಾನು ಹೃತ್ಪೂರ್ವಕ ಅಭಿನಂದನೆಗಳು. ಪರಿಸರ ಮತ್ತು ಅಭಿವೃದ್ಧಿಯ ವ್ಯಾಖ್ಯಾನಗಳೇ ಬದಲಾಗೋಗ್ತಾ ಇದ್ದಾವೆ. ಅದು ಅಪಾಯಕಾರಿ ಕಾಲಮಾನ, ಅವೆರಡರ ವ್ಯಾಖ್ಯಾನಗಳು ಬದಲಾಗ್ತಾ ಇರೋದು. ಅಭಿವೃದ್ಧಿ ಅಂದ್ರೆ ಏನು, ಪರಿಸರ ಅಂದ್ರೆ ಏನು ಅನ್ನೋದು. ಸೊ ಸಮಾಜದ ಕಟ್ಟಕಡೆಯ ಮನುಷ್ಯನಿಗೆ ಆಗೋ ಪ್ರಯೋಜನವೇ ಅಭಿವೃದ್ಧಿಯ ಮಾನದಂಡ ಆಗಿರಬೇಕು ಅನ್ನೋದು ಮರ್ತೋಗಿದೆ ನಮಗೆಲ್ಲ. ಮಾನದಂಡ ಆಗಬೇಕಾಗಿತ್ತು. ಈ ಮಾನದಂಡ ಕಳೆದು ಹೋಗಿದೆ. ಅದನ್ನು ಮತ್ತೆ ಹುಡುಕಿ ಅದನ್ನು ಮತ್ತೆ ಅದರ ಜಾಗಕ್ಕೆ ಪ್ರತಿಷ್ಠಾಪಿಸಬೇಕಾಗಿದೆ. ಇದಕ್ಕೆ ಸರ್ಕಾರಗಳು ಮತ್ತು ಸಮಾಜ ಮತ್ತು ಪತ್ರಿಕೋದ್ಯ ಪತ್ರಿಕೋ ಪತ್ರಿಕಾ ವೃತ್ತಿನಲ್ಲಿ ತೊಡಗಿರೋರು ಎಲ್ಲರೂ ಸೇರಿಕೊಂಡು ಮಾಡಬೇಕಾಗಿರುವಂಥ ಸಾಮೂಹಿಕ ಜವಾಬ್ದಾರಿ ಇದು. ಕನ್ನಡ ಪತ್ರಿಕೋದ್ಯಮ ಚರಿತ್ರೆಯಲ್ಲಿ ಅಪ್ಪಟ ಜನಪರ ಅಧ್ಯಾಯಗಳನ್ನು ಕಟ್ಟಿದ ಕೆಲವೇ ಧೀಮಂತರ ಪೈಕಿ ವಡ್ಡರ್ಸೆ ಅವರು. ಅವ್ರ ಜೊತೆಗೆ ನೇರವಾಗಿ ಕೆಲಸ ಮಾಡೋ ಸಂದರ್ಭ ನನಗೆ ಒದಗಿ ಬರಲಿಲ್ಲ. ಸಾಮಾನ್ಯ ಓದುಗರು ಪತ್ರಿಕೆಯ ಒಡೆಯರಾಗಬೇಕು ಅನ್ನೋ ಕನಸನ್ನು ನನಸು ಮಾಡೋಕ್ಕೆ ತಮ್ಮ ಬದುಕಿನ ಬಹುಭಾಗನ ಅವರು ಮೀಸಲಾಗಿಟ್ರು. ಈಗಾಗಲೇ ಹೇಳಿರೋ ಥರ ಚಿಂತನೆಯ ಹೊಳೆ ಹರಿಸಿ ಜನಶಕ್ತಿಯ ಬೆಳೆ ತೆಗೆಯುವ ಮುಂಗಾರು ಅನ್ನೋದೊಂದು ಅವರ ಪತ್ರಿಕೆಯ ಧ್ಯೇಯವಾಕ್ಯ ಆಗಿತ್ತು. ದೀನದಲಿತರು, ದುರ್ಬಲರು, ವಂಚಿತರ ಪರವಾಗಿ ಅಕ್ಷರಶಃ ಪತ್ರಿಕಾ ಲೋಕದಲ್ಲಿ ಗುಡುಗಿದ ದನಿ ಅವರಾಗಿತ್ತು. ಅವ್ರ ದನಿ ನಾನು ಅವ್ರ ಜೊತೆ ಒಡನಾಡಿದ್ದೀನಿ, ಅವ್ರ ಜೊತೆ ಕೆಲಸ ಮಾಡಿಲ್ಲ. ಅವ್ರ ದನಿ, ಅವರ ಎತ್ತರ, ಅವರು ಯಾವ ಎತ್ತರಕ್ಕೆ ಇದ್ರೋ ಆ ಆ ಧೀಮಂತ ವ್ಯಕ್ತಿತ್ವ, ಆ ಗುಡುಗೋ ದನಿ ಈಗಲೂ ನನಗೆ ಕಣ್ಣಿಗೆ ಕಟ್ಟದಂಗಿದೆ.
ಅವರು ಅವರನ್ನ ಬಂಡವಾಳವಾದ ಪತ್ರಿಕೆ ಆರಂಭ ಮಾಡೋಕ್ಕೆ ದೊಡ್ಡ ಬಂಡವಾಳ ಬೇಕಾಗುತ್ತೆ. ಇಲ್ಲಿ ಅವ್ರ ಜೊತೆಗೆ ಆ ಮುಂಗಾರು ಪತ್ರಿಕೆಯನ್ನು ಕಟ್ಟಿದ ಹಲವಾರು ಹಿರಿಯ ಸಹೋದ್ಯೋಗಿಗಳು ಇಲ್ಲಿದ್ದಾರೆ. ಬಂಡವಾಳವಾದ ವಡ್ಡರ್ಸೆ ಅವ್ರನ್ನ ಕಡೆಗೂ ಸೋಲಿಸುತ್ತೆ. ಅವರ ಕಡೆಯ ದಿನಗಳನ್ನು ಅವರು ನೋವಿನಲ್ಲಿ ಕಳೀತಾರೆ. ಅವರ ಅವರ ಉತ್ತರಾಧಿಕಾರಿ ಸುಧೀರ್ ನವೀನ್ ಶೆಟ್ಟಿ ಅವರು ಇಲ್ಲಿ ಸಭೆಯಲ್ಲಿ ಇದ್ದಾರೆ. ಅತ್ಯಂತ ಜನನಿತ ಜನಜನಿತ ಮಾತು ವಡ್ಡರ್ಸೆ ಅವ್ರ ಬಗ್ಗೆ ಒಂದು ಜನಜನಿತವಾಗಿತ್ತು. ಅದು ಬಹಳ ಜನಕ್ಕೆ ಗೊತ್ತಿಲ್ಲ ಅಂದ್ಕೊಂಡು ಹೇಳ್ತಿದ್ದೀನಿ. ಬಹಳ ಜನಕ್ಕೆ ಮತ್ತೆ ಬ ಬಹುತೇಕ ಜನಕ್ಕೆ ಇದು ಪುನರಾವರ್ತನೆ ಅಂತ ಅನಿಸ್ಬೋದು. ಮುಂಗಾರಿನಲ್ಲಿ ಕೆಲಸ ಮಾಡಬೇಕು ಅಂತ ಯಾರೋ ಫೋನ್ ಮಾಡಿದಂಥ ನನ್ನಂಥ ಒಬ್ಬ ಆಕಾಂಕ್ಷಿನ ವಡ್ಡರ್ಸೆ ಅವರು ತಕ್ಷಣ ಕೇಳ್ತಾರಂತೆ ಫೋನ್ನಲ್ಲಿ ಫೋನ್ ಮಾಡಿದ್ದ ಹುಡುಗನ, ಯಾರು ನೀನು ತಮ್ಮ ಅಂತ. ಆತ ಕುಗ್ಗಿದ ದನಿಯಲ್ಲಿ, ನಾನು ಶತಶತಮಾನಗಳಿಂದ ಶೋಷಣೆಗೊಳಗಾದ ಜಾತಿಯವನು ಸರ್ ಅಂತ ಹೇಳ್ತಾನೆ. ಅವರು ತಕ್ಷಣ ಶೆಟ್ರು ಹೇಳ್ತಾರೆ, ಆಯಿತು ನಾಳೆ ಬಂದು ಕೆಲಸಕ್ಕೆ ಸೇರ್ಕೋ ಅಂತ ಹೇಳಿದ್ರಂತೆ. ಈ ಅನುಭವ ವಡ್ಡರ್ಸೆ ಅವರು ಕೆಳಗೆ ಬಿದ್ದವರ ನೋವಿಗೆ ಮಿಡಿಯುವ ತಾಯಿ ಹೃದಯದ ಪ್ರತೀಕ ಆಗಿರ್ತದೆ. ಅವರ ಪತ್ರಿಕೋದ್ಯಮವನ್ನು ವಿವರವಾಗಿ ನೆನೆಯಲು ಇವತ್ತು ಸಮಯ ಕಾಲಾವಕಾಶ ಇಲ್ಲ. ಸಮಾಜಮುಖಿ ಪತ್ರಿಕೋದ್ಯಮ ಹೇಗಿರಬೇಕು ಅನ್ನೋದಕ್ಕೆ ವಡ್ಡರ್ಸೆ ನೇತೃತ್ವದ ಪ್ರತಿಭಾವಂತ ತಂಡ ರೂಪಿಸಿದ ಸಂಚಿಕೆಗಳೇ ಸಾಕ್ಷಿ. ಆ ಸಂಚಿಕೆಗಳನ್ನ ಪುಸ್ತಕ ರೂಪದಲ್ಲಿ ತರುವಂಥ ಒಂದು ಒಂದು ಆಲೋಚನೆ ನಡಿಬೇಕಾಗಿದೆ. ಅಮೆರಿಕ, ಬ್ರಿಟನ್ನು ಇಂಥ ದೇಶಗಳ ಪತ್ರಿಕೋದ್ಯಮದ ಇತಿಹಾಸದ ಮತ್ತು ಆ ಪ ಆ ದೇಶದ ಧೀಮಂತರ ಕುರಿತು ನಮ್ಮ ವಿಶ್ವವಿದ್ಯಾಲಯಗಳ ಪತ್ರಿಕೋದ್ಯಮ ಇಲಾಖೆಗಳು ಹೇಳ್ಕೊಡ್ತವೆ. ಆದರೆ ನಮ್ಮವರೇ ಆಗಿರುವಂಥ ವಡ್ಡರ್ಸೆ, ಲಂಕೇಶು ಮುಂತಾದ ಧೀಮಂತರಿ ಅವರು ಅವರ ಬಗ್ಗೆ ಹೇಳ್ಕೊಡುವಂಥ ಪಾಠಗಳಿಲ್ಲ, ಅವ್ರನ್ನ ಕಲಿಸ್ಕೊಡ್ತಾ ಇಲ್ಲ. ಅವ್ರು ಅವ್ರು ಯಾವ ಪತ್ರಿಕೋದ್ಯಮ ನಡೆಸಿದ್ರು ಅನ್ನೋದನ್ನ ಕಲಿಸ್ಕೊಡುವಂಥ ವ್ಯವಸ್ಥೆ ನಮ್ಮ ಪತ್ರಿಕೋದ್ಯಮ ಇಲಾಖೆಗಳಲ್ಲಿ ಇನ್ನೂ ನಡಿಬೇಕಾಗಿದೆ. ಅವರನ್ನು ನಿರ್ಲಕ್ಷಿಸಿರೋದು ಒಂದು ಬಹಳ ಖೇದದ ಸಂಗತಿ. ಆ ವಡ್ಡರ್ಸೆ ಹೆಸರಿನಲ್ಲಿ ಸ್ಥಾಪನೆ ಮಾಡಿರುವಂಥ ಪ್ರಶಸ್ತಿನ ಪಡೆಯೋದು ನನಗೆ ಬಹಳ ಹೆಮ್ಮೆ ಸಂಗತಿ. ವಡ್ಡರ್ಸೆ ಪ್ರಶಸ್ತಿ ಪ್ರದಾನದ ಈ ಸಂದರ್ಭ ಅವರು ಎತ್ತಿ ಹಿಡಿದ ಜನಶಕ್ತಿಯ ಬೆಳೆ ತೆಗೆಯುವ ಪತ್ರಿಕೋದ್ಯಮದ ಮೌಲ್ಯಗಳನ್ನು ಮತ್ತೆ ಪುನರ್ಜೀವಿತಗೊಳಿಸಬೇಕು
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಅನ್ನೋದನ್ನ ಎತ್ತಿ ತೋರಿಸುತ್ತೆ. ಆ ಕೆಲಸ ಆಗ್ಬೇಕಾಗಿದೆ. ಇವತ್ತಿನ ಪತ್ರಿಕೋದ್ಯಮಕ್ಕೆ ತುಕ್ಕು ಹಿಡಿದಿದೆ ಅಂತ ನನ್ನ ಭಾವನೆ. ಇವತ್ತಿನ ಈ ಹಿಂದಿನ ಪತ್ರಿಕೋದ್ಯಮಕ್ಕೆ ಹಿಡಿದಿರೋ ತುಕ್ಕನ್ನು ತೊಳೆಯುವ ಶಕ್ತಿ ವಡ್ಡರ್ಸೆ ಮಾದರಿ ಜರ್ನಲಿಸಂಗೆ ಇದೆ. ಪ್ರಶಸ್ತಿಯ ನೆಪದಲ್ಲಿ ವಡ್ಡರ್ಸೆ ಮೌಲ್ಯಗಳು ಪುನಃ ಮುನ್ನೆಲೆಗೆ ಬರಬೇಕಿದೆ, ನಾವು ತರಬೇಕಿದೆ. ಈ ಪ್ರಶಸ್ತಿಗೆ ನನ್ನ ಆಯ್ಕೆ ಮಾಡಿರುವ ನ್ಯಾಯಮೂರ್ತಿ ಅಶೋಕ್ ಹಿಂಚಿಗೇರಿ ಅಧ್ಯಕ್ಷತೆ ಸಮಿತಿಗೆ ನನ್ನ ಸವಿನಯ ವಂದನೆಗಳು. ನನಗೆ ಸಂದಿರುವ ಪ್ರಶಸ್ತಿಯಲ್ಲಿ ನಾನು ಕೆಲಸ ಮಾಡಿದ ಕನ್ನಡಪ್ರಭ, ವಿಜಯ ಕರ್ನಾಟಕ ಹಾಗೂ ಪ್ರಜಾವಾಣಿ ಪತ್ರಿಕೆಗಳಿಗೆ ಬಹಳ ದೊಡ್ಡ ಪಾಲು ಹೋಗಬೇಕು. ಒಬ್ಬ ಪತ್ರಕರ್ತ ಅವನು ಇಂಡಿಪೆಂಡೆಂಟ್ ಆಗಿ ಅವನೊಬ್ಬನೇ ಕೆಲಸ ಮಾಡಲ್ಲ, ಅವನ ಜೊತೆಗೆ ಒಂದು ದೊಡ್ಡ ಟೀಮ್ ಇರುತ್ತೆ. ಆ ಆ ಪತ್ರಿಕೆಯನ್ನು ತರುವಂಥ ಸಂಪಾದಕರು ಇರ್ತಾರೆ, ಆಡಳಿತ ವರ್ಗ ಇರುತ್ತೆ. ಅವರು ಅವ್ರು ಎಷ್ಟು ಉದಾರವಾಗಿರ್ತಾರೆ, ಅವ್ರು ಎಷ್ಟು ಪತ್ರಿಕಾ ಸ್ವಾತಂತ್ರ್ಯನ ಗೌರವಿಸ್ತಾರೆ, ಅದರ ಮೇಲೆ ಅವನು ಬರೆಯೋದು ನಿರ್ಧಾರ ಆಗುತ್ತೆ. ಆದ ಕಾರಣ ನಾನು ಕೆಲಸ ಮಾಡಿದಂಥ ಪತ್ರಿಕೆಗಳ ಸಂಪಾದಕರು, ಸಂಪಾದಕೀಯ ಪುಟಗಳ ಮುಖ್ಯಸ್ಥರು, ನನ್ನ ವರದಿಗಳನ್ನು ಅಂಕಣ ಅಂಕಣಗಳಾಗಿ ಕತ್ತರಿ ಹಾಕದೇನೆ ಪ್ರಕಟಿಸಿದಂಥ ಎಲ್ಲರಿಗೂ ಕೂಡ ಈ ಪ್ರಶಸ್ತಿ ಸೇರಬೇಕು. ಅವರ ಪ್ರತಿನಿಧಿಯಾಗಿ ಮಾತ್ರ ನಾನು ಇದನ್ನ ಇಲ್ಲಿ ತಗೊಳ್ತಿದ್ದೀನಿ ಅಂತಂದು ಹೇಳಿ ಹೇಳ್ತೀನಿ. ಈ ಕೆಳಗೆ ಬಿದ್ದವರ ದನಿಯ ಕೆಳಗೆ ಬಿದ್ದವರ ದನಿಯಾಗಿ ಬರೆಯುವವರು ಬಹಳಷ್ಟು ಮಂದಿ ಇದ್ದಾರೆ ಸರ್. ಆದರೆ ಅಂಥ ಬರಗಳನ್ನು ಪತ್ರಿಕೆಗಳು, ಟಿ ವಿ ಚಾನೆಲ್ಗಳು ಇವತ್ತು ಎಷ್ಟು ಉಳಿದಿದ್ದಾವೆ ಅನ್ನೋ ಪ್ರಶ್ನೆ ನಮ್ಮ ಮುಂದೆ ಬಹಳ ದೊಡ್ಡದಾಗಿ ಕಾಣುತ್ತೆ. ಬಂಡವಾಳವಾದ, ಬಹುಸಂಖ್ಯಾತವಾದ, ಕೋಮುವಾದ, ಈ ಮೂರು ವಾದಗಳೇನಿದೆ ಇದೊಂದು ಪ್ರವಾಹ ತರ ಹರಿದ್ಬಿಟ್ಟು ಜನ ಜನಪರ ಪತ್ರಿ ಪತ್ರಿಕೋದ್ಯಮವನ್ನ ಬಹುತೇಕ ಮುಳುಗಿಸಿದೆ ಅಂತ ನನ್ನ ಭಾವನೆ. ಮುಳುಗದೇ ಇರೋ ಕೆಲವೇ ಅಪವಾದಗಳು ಉಸಿರು ಕಟ್ಟಿ ಒದ್ದಾಡಿ ಕೈಕಾಲು ಬಡಿತಾ ಇದ್ದಾವೆ. ಧರ್ಮದ ಬೇರು ಕರುಣೆ ಅಂತ ಬಸವಣ್ಣವ್ರು ಹೇಳಿದ್ರು. ಆದರೆ ಇವತ್ತು ಧರ್ಮದ ಬೇರು ದ್ವೇಷ ಆಗೋಗಿದೆ. ಜನತಾಂತ್ರಿಕ ವ್ಯವಸ್ಥೆಯಲ್ಲಿ ಆಳುವ ವರ್ಗದ ಬಗ್ಗೆ ಸದಾ ಎಚ್ಚರವನ್ನು ಮೂಡಿಸುವ ಮಹತ್ತರ ಕಾರ್ಯವನ್ನು ನೆರವೇರಿಸುವ ಸಮೂಹ ಮಾಧ್ಯಮಗಳನ್ನು ಕಾಯುವ ನಾಯಿಗೆ ಹೋಲಿಸಿರುವುದು ಉಂಟು. ಆದರೆ ಇಂದಿನ ಸಂದರ್ಭದಲ್ಲಿ ಈ ಕಾಯುವ ನಾಯಿ ದುರ್ಲಾಭ ಗಳಿಸುವ ಕಾಯಿಲೆಗೆ ಬಿದ್ದಿದೆ, ಗಳಿಸುವ ಕಾಯಿಲೆಗೆ ಬಿದ್ದಿದೆ, ಇಲ್ಲವೇ ಅದಕ್ಕೆ ಹುಚ್ಚು ಹಿಡಿದಿದೆ. ಕಾಯುವ ನಾಯಿಗೆ ಈ ಎರಡು ಕಾಯುವ ನಾಯಿ ಗುಣ ಆಗ್ಬೇಕಾಗಿದೆ, ಅದಕ್ಕೆ ಹುಚ್ಚಿಡಿದಿದೆ ಅಥವಾ ದುರ್ಲಾಭ ಗಳಿಸೋ ಅಂತ ಹುಚ್ಚಿಗೆ ಬಿದ್ದಿದೆ. ಇವೆರಡಕ್ಕೆ ಔಷಧಿ ಕೊಡಬೇಕಾಗಿದೆ. ವಿನಾಕಾರಣ ಅಮಾಯಕರು ಮತ್ತು ನಿರಪರಾಧಿಗಳ ಮೇಲೆ ಎರಗಿ ನಾಯಿ ಕಚ್ಚುತ್ತೆ, ಬೊಗಳ್ತದೆ, ಆಳುವವರ ಮುಂದೆ ಬಾಗಿ ಬಾಲ ಅಲ್ಲಾಡಿಸ್ತದೆ. ಸರ್ಕಾರ ಮತ್ತು ಆಡಳಿತವನ್ನು ಆಡಳಿತ ಪಕ್ಷವನ್ನು ಪ್ರ ಪ್ರಶ್ನಿಸುವ ಬದಲು ಪ್ರತಿಪಕ್ಷಗಳ ಹಿಂದೆ ಬಿದ್ದಿರೋ ವಿಪರ್ಯಾಸ ನಡೆದಿದೆ. ಜನಸಮುದಾಯಗಳ ಹಿತವೇ ಪ್ರಧಾನವೆನಿಸಿದ್ದ ಪತ್ರಿಕೋದ್ಯಮ ಬಂಡವಾಳದ ತುಳಿತಕ್ಕೆ ಸಿಕ್ಕಿದೆ. ನಿಜ ಅರ್ಥದಲ್ಲಿ ಕಾರ್ಪೊರೇಟ್ ಉದ್ಯಮವಾಗಿ ಬೆಳೆದಿದೆ. ಅದು ಜನಪರ ಅಂತರಾತ್ಮ ಆಗಿರ್ಬೇಕಾಗಿತ್ತು, ಜನರ ಅಂತರಾತ್ಮ ಆಗಿರ್ಬೇಕಾಗಿತ್ತು. ಆ ಅಂತರಾತ್ಮದ ಹತ್ಯೆಯಾಗಿ ಹೋಗಿದೆ ಅಂತ ಹೇಳಕ್ ನನಗೆ ಬಹಳ ದುಃಖ ಆಗುತ್ತೆ. ಮೀಡಿಯಾ ನಿಷ್ಪಕ್ಷಪಾತ ಆಗಿರ್ಬೇಕು ಅಂತ ಅನ್ನೋದು, ಮೀಡಿಯಾ ಪಕ್ಷಪಾತ ವಹಿಸಬಾರದು, ನಿಷ್ಪಕ್ಷಪಾತಿಯಾಗಿರ್ಬೇಕು ಅನ್ನೋದು ಒಂದು ಮೋಸದಿಂದ ಕೂಡಿದ ಆಕರ್ಷಕ ಸುಳ್ಳು. ಹೊಸ ಕಾಲದ ಮಾಧ್ಯಮ ಸತ್ಯ, ನ್ಯಾಯ, ಪ್ರೀತಿ ಇವು ಮೂರು ಮೌಲ್ಯಗಳ ಪಕ್ಷಪಾತಿಯಾಗಿರ್ಬೇಕು.
ಎಂಬತ್ನಾಲ್ಕು ಸಾವಿರದ ಒಂಬೈನೂರ ಎಂ ನಲವತ್ತೆಂಟರಲ್ಲಿ, ನಾನು ಎಂಟು ನಿಮಿಷ ತಗೊಳ್ತೀನಿ, ಜಾಸ್ತಿ ತಗೊಳ್ಳಲ್ಲ. ಆ ನಲವತ್ತೆಂಟರಲ್ಲಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಅನ್ನೋ ಒಂದು ಕೇಡುಗಾಲದ ಒಂದು ಕಾದಂಬರಿಯನ್ನ, ಡಿಸ್ಟೋಪಿಯನ್ ಕಾದಂಬರಿನ ಆವತ್ತಿನ ಪತ್ರಕರ್ತ ಜಾರ್ಜ್ ಆರ್ವೆಲ್, ಅವನು ಬ್ರಿಟಿಷರ ಬ್ರಿಟಿಷ್ ಮೂಲದವನು. ಅವನು ಹುಟ್ಟಿದ್ದು ಬಿಹಾರದಲ್ಲಿ. ಅವನ ತಂದೆ ಈಸ್ಟ್ ಇಂಡಿಯಾ ಕಂಪನಿಯ ನೌಕರಾಗಿರ್ತಾನೆ. ಆಮೇಲೆ ಅವನು ಬಿ ಬಿ ಸಿಗೆ ಸೇರ್ತಾನೆ. ಒಟ್ಟಾರೆ ಅವನು ಒಂದು ಸುಮಾರು ಇದು ಬರ್ದಿದ್ದಾನೆ. ನಲವತ್ತೆಂಟರಲ್ಲಿ ಅವನು ಬರ್ದಿದ್ದು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಅಂತ. ಸಾವಿರದ ಒಂಬೈನೂರ ನಲವತ್ತೆಂಟನ್ನೇ ಉಲ್ಟಾ ತಿರುಗಿಸ್ಬಿಟ್ಟು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಅಂತ ಹೆಸರಿಟ್ಟ. ಆ ಆರ್ವೆಲ್ನ ಈ ಕೃತಿ ಬಹಳ ಪ್ರಸಿದ್ಧ. ಆದರೆ ಒಂದೆರಡು ವಾಕ್ಯ ಹಿಂಗಿದೆ, ಬಹಳಷ್ಟಿದೆ ಅದರಲ್ಲಿ, ಆದರೆ ಸಮಯ ಇಲ್ಲ. ಆಳುವ ಪಕ್ಷ ಹೇಳಿದ್ದೇ ಅಂತಿಮ, ಅವನು ಹೇಳೋದು ಆ ಪತ್ರಿಕೆ ಆ ಕಾದಂಬರಿನಲ್ಲಿ. ಆಳುವ ಪಕ್ಷ ಹೇಳಿದ್ದೇ ಅಂತಿಮ, ಎರಡಕ್ಕೆ ಎರಡು ಸೇರಿಸಿದರೆ ನಾಲ್ಕು ಅಥವಾ ಐದೋ ಎಂದು ಅನುಮಾನಿಸುವ ಅನಿಶ್ಚಯತೆಯ ಅನಿಶ್ಚಯತೆಯ ಹಂತಕ್ಕೆ ಜನ ಜನರನ್ನು ತಳ್ಳಲಾಗುತ್ತದೆ. ಕೆಲವು ಸಲ ನಿರ್ದಿಷ್ಟ ತಾತ್ವಿಕ ಅಥವಾ ಸೈದ್ಧಾಂತಿಕ ಪರಿಕಲ್ಪ ಪರಿಕಲ್ಪನೆಗಳ ಸಂದರ್ಭದಲ್ಲಿ ಎರಡಕ್ಕೆ ಎರಡು ಸೇರಿಸಿದರೆ ಐದು ಕೂಡ ಆಗಬಹುದು ಎಂದು ಪ್ರಜೆಗಳು ಒಪ್ಪಬೇಕಾಗುತ್ತದೆ. ಅಂತ ಪರಿಸ್ಥಿತಿಗೆ ಸರ್ಕಾರಗಳು ಪ್ರಜೆಗಳನ್ನ ತಳ್ಳುತ್ತೆ. ಕಟ್ಟಕಡೆಗೆ ಎರಡಕ್ಕೆ ಎರಡು ಸೇರಿಸಿದರೆ ಆಳುವ ಪಕ್ಷ ಎಷ್ಟು ಹೇಳುತ್ತದೋ ಅಷ್ಟು ಎಂಬ ಸ್ಥಿತಿಗೆ ಜನತೆಯನ್ನು ಬಗ್ಗಿಸಲಾಗುತ್ತದೆ. ಸರ್ವಾಧಿಕ ಸರ್ವಾಧಿಕಾರಿ ಸಮಾಜದ ಈ ದೇಶ ಎರಡು ಸಾರಿ ಸರ್ವಾಧಿಕಾರ ನೋಡಿದೆ, ಈ ಹಿಂದೆ ಕೂಡ ನೋಡಿದೆ. ಆ ತುರ್ತು ಪರಿಸ್ಥಿತಿ ಸರ್ವಾಧಿಕಾರನ, ಅದು ಪ್ರತ್ಯಕ್ಷ ಸರ್ವಾಧಿಕಾರ ಆಗಿತ್ತು, ಮತ್ತೆ ಹದಿನೆಂಟು ತಿಂಗಳ ಕಾಲ ಮಾತ್ರ ಇತ್ತು. ಈಗಿನ ಸರ್ವಾಧಿಕಾರ ಬೇರೆ, ಪರೋಕ್ಷ ಸರ್ವಾಧಿಕಾರ ನಡೆದಿದೆ. ಸಮಾಜಗಳ ಎರಡು ಚಹರೆಗಳನ್ನು ಜಾರ್ಜ್ ಆರ್ವೆಲ್ ಗುರುತಿಸಿರ್ತಾನೆ. ಒಂದು ಸುಳ್ಳು ಹೇಳೋದು, ಎರಡು ಚಹರೆಗಳಲ್ಲಿ ಒಂದು ಸುಳ್ಳು ಹೇಳೋದು, ಮತ್ತೊಂದು ಶಿಜೋಫ್ರೇನಿಯಾ, ಅಂದರೆ ಛಿದ್ರ ಮನಸ್ಕತೆ ಅಥವಾ ನಿರಂತರ ಭ್ರಾಂತಿಗಳಿಂದ ಕೂಡಿದ ಮಾನಸಿಕ ವ್ಯಾಧಿ ಶಿಜೋಫ್ರೇನಿಯಾ. ಸಂಘಟಿತವಾಗಿ ಸುಳ್ಳು ಹೇಳುವುದು ಸರ್ವಾಧಿಕಾರ ಸರ್ವಾಧಿಕಾರಿ ಪ್ರಭುತ್ವದ ಅವಿಭಾಜ್ಯ ಅಂಗ. ವರ್ತಮಾನಕ್ಕೆ ಸ್ಥಾನ ಕಲ್ಪಿಸಲು ವರ್ತಮಾನಕ್ಕೆ ಸ್ಥಾನ ಕಲ್ಪಿಸಲು ಗತವನ್ನು ನಿರಂತರವಾಗಿ ತಿದ್ದಿ ಬರೆಯುವುದು ಈ ಸುಳ್ಳು ಹೇಳುವಿಕೆಯಲ್ಲಿ ಸಾ ನಡೆದಿದೆ. ಇಂತಹ ಪ್ರಭುತ್ವ ಸ್ಕಿಜೋಫ್ರೆನಿಕ್ ಆಲೋಚನಾ ವ್ಯವಸ್ಥೆಯನ್ನೇ ಏರ್ಪಡಿಸಿಬಿಡುತ್ತದೆ ದೇಶದ. ಇದನ್ನ ಇದು ನಲವತ್ತೆಂಟರಲ್ಲಿ ಬರೆದಿದ್ದು. ಸೊ ಇದು ಕೂಡ ಈ ರಾಹುಲ್ ಸಾಂಕೃತ್ಯಾಯನ ಮತ್ತೆ ಈ ಜಾರ್ಜ್ ಆರ್ವೆಲ್ ಇಂಥವ್ರು ಸದಾ ಕಾಲಕ್ಕೆ ಒಂದು ಸಮಕಾಲೀನ ಕನ್ನಡಿಗಳನ್ನ ಸಮಾಜಕ್ಕೆ ಹಿಡಿತಾರೆ, ಆಡಳಿತ ವ್ಯವಸ್ಥೆಗೆ ಹಿಡಿತಾರೆ. ಅಂಥದೊಂದು ಕನ್ನಡಿ ಜಾರ್ಜ್ ಆರ್ವೆಲ್ ಕೂಡ, ರಾಹುಲ್ ಸಾಂಕೃತ್ಯಾಯನ ಬರಹಗಳು ಕೂಡ.
ಸ್ನೇಹಿತರೆ, ಗುಣಮಟ್ಟದ ಪತ್ರಿಕೋದ್ಯಮಕ್ಕೆ ಶಾರ್ಟ್ ಕಟ್ಗಳು ಇಲ್ಲ. ಶಕ್ತಿಯುತ ಮತ್ತು ಉತ್ತರದಾಯಿ ಮಾಧ್ಯಮ ಹೊಂದಬೇಕಿದ್ದರೆ ಟಿ ಆರ್ ಪಿ ಅಥವಾ ಜಾಹೀರಾತು ಅವಲಂಬಿತ ಮಾದರಿಯ ಪತ್ರಿಕೋದ್ಯಮ ಸಾಯಬೇಕು. ಹಣ ಸಂದಾಯ ಮಾಡಿ ಸೇವೆಗಳನ್ನು ಪಡೆಯುವ ಮಾದರಿಯಲ್ಲಿ ಓದುಗರು ಕಾಸು ತೆತ್ತು ಸುದ್ದಿ ಓದುವ ಕಾಲ ಬರಬೇಕು. ಅದು ಸ್ವತಂತ್ರ ಪತ್ರಿಕೋ ಪತ್ರಿಕೋದ್ಯಮ ಆಗುತ್ತೆ. ಅದು ಸದ್ಯಕ್ಕೆ ಆ, ಕಾಣುವಂತ ಬರುವಂತ ಸೂಚನೆಗಳು ಕಾಣ್ತಾ ಇಲ್ಲ. ಇನ್ನೊಂದೇ ಒಂದು ಮಾತು, ಮಹಾಭಾರತದಲ್ಲಿ ಖಾಂಡವವನ ದಹನ ಪ್ರಸಂಗ ಬರ್ತದೆ. ಖಾಂಡವವನವನ್ನು ಆ, ಅಗ್ನಿಗೋಸ್ಕರ, ಅಗ್ನಿ ಹಸಿವನ್ನ ತೃಪ್ತಿಪಡಿಸುವಂತ ಖಾಂಡವನವನ್ನ ಪಾಂಡವರು ಸುಡ್ತಾರೆ. ಸುಡಬೇಕಾದ್ರೆ ಖಾಂಡವನದಿಂದ ಯಾವುದೇ ಪಕ್ಷಿ, ಪ್ರಾಣಿ, ಜಂತು ತಪ್ಪಿಸ್ಕೊಂಡು ಹೋಗ್ಬಾರ್ದು ಅಂತ ಪಾಂಡವರು ಸುತ್ತ ನಿಂತು ಕಾವಲು ಕಾದು ಅಗ್ನಿಗೆ ಎಲ್ಲಾ ಪ್ರಾಣಿ ಒಟ್ಟು ಒಟ್ಟು ಅರಣ್ಯನ ಅದರ ಖಗ, ಮೃಗ ಮತ್ತೆ ಜೀವ ಸಂಗಿನ ವೃಕ್ಷ ಸಂಪತ್ತುಗಳ ಜೊತೆಗೆ ತ ತರ್ಪಣ ಕೊಡ್ತಾರೆ. ಬೆಂಕಿ ಬೀಳುವ ಮುನ್ನ ಹೊರ ಹೋಗಿದ್ದ ಪಕ್ಷಿಯೊಂದು ತಿರುಗಿ ಬಂದು ಉರಿಯುತ್ತಿರುವ ವನವನ್ನು ನೋಡ್ತದೆ. ನೋಡ್ಬಿಟ್ಟು ಸನಿಹದ ತೊರೆಯೊಂದರಲ್ಲಿ ತನ್ನ ರೆಕ್ಕೆ ಪುಕ್ಕಗಳನ್ನು ಅದ್ದಿ ಅವುಗಳಿಗೆ ಅಂಟಿಕೊಂಡ ನೀರನ್ನು ಉರಿಯುತ್ತಿದ್ದ ಅಡವಿ ಮೇಲೆ ಕೊಡುತ್ತದೆ. ಸಣ್ಣ ಪಕ್ಷಿ ನನ್ನನ್ನ ಈ ಕಾಡು ಸಾಕಿದೆ, ಇದು ಉರಿತಾ ಇದೆ, ಇದು ಉರಿಯೋ ಹೊತ್ತಲ್ಲಿ ನಾನೇನ್ ಮಾಡ್ಬೇಕು, ಒಂದಿಷ್ಟು ನೀರ್ ಹಾಕ್ಬೇಕು ಅಂತಂದ್ ಹೇಳ್ಬಿಟ್ಟು ನೀರ್ ಹಾಕುತ್ತೆ. ಅದನ್ನ ನೋಡಿದವರು ಹಾಸ್ಯ ಮಾಡ್ತಾರೆ, ನೀನು ಒಂದ್ ಸಣ್ಣ ಪಕ್ಷಿ, ನಿನ್ನ ರೆಕ್ಕೆ ಪುಕ್ಕಗಳಿಂದ ಉದುರಿಂದ ಉದುರಿದ ಒಂದಿಷ್ಟು ನೀರು ಇಂಥ ದೊಡ್ಡ ಕಾಡು ಸುಡ್ತಾ ಇದೆ, ಅದನ್ನ ಅಗ್ನಿ ಶಾಮ ಏನೋ ಅದನ್ನ ನಂದಿಸುತ್ತಾ ಅಂತಂದ್ ಹೇಳ್ಬಿಟ್ಟು ಹಾಸ್ಯ ಮಾಡ್ತಾರೆ. ಅದಕ್ಕೆ ಆ ಪಕ್ಷಿ ಕೊಡುವಂತ ಉತ್ತರ, ನನ್ನನ್ನು ಇದು ಈ ಇಂಥ ನನ್ನನ್ನು ಪೊರೆದು ಪೋಷಿಸಿದ ಈ ಅರಣ್ಯ ಹೊತ್ತಿ ಉರಿತಾ ಇರ್ಬೇಕಾದ್ರೆ ಆ ಬೆಂಕಿಯನ್ನು ಆರಿಸಲು ನಾನು ಯಾವುದೇ ಪ್ರಯತ್ನ ಮಾಡಲಿಲ್ಲ ಅನ್ನೋ ಪಶ್ಚಾತ್ತಾಪ ನನಗಿರಬಾರ್ದು. ನನ್ನ ಮುಂದಿನ ಪೀಳಿಗೆಗೆ ಅದು ನಾನು ಏನೋ ಮಾಡಿದೆ, ನನ್ನ ಪ್ರಯತ್ನ ನಾನು ಮಾಡಿದೆ ಬೆಂಕಿ ಆರ್ಸಕ್ಕೆ ಅಂತ ಹೇಳುವಂತ ಆ ಇದು ಅಂತ ಇದನ್ನ ನಾನು ಅಂಥದ್ದೊಂದು ಅಂತಸಾಕ್ಷಿನ ಉಳಿಸ್ಕೋಬೇಕು. ಆ ಕೈ ಕಟ್ಟಿ ಕುತ್ಕೊಳ್ಳೋದು ಕರ್ತವ್ಯ ಲೋಪ ಆಗುತ್ತೆ ಅಂತ ಉತ್ತರ ಹೇಳ್ತದೆ ಹಕ್ಕಿ. ಈ ಪ್ರಸಂಗವನ್ನ ಈ ಹಿಂದೆ ವೇದಿಕೆ ಮೇಲೆ ಆ ಹಿಂದೆ eedina ಸಮ ಓದುಗರ ಸಮಾವೇಶ ಆಗಿತ್ತು. ಆಗ ನಮ್ಮ ಪ್ರೊಫೆಸರ್ ಎ ನಾರಾಯಣ ಅವರು ಅಂಕಣಕಾರರು, ಅವರು ಈ ಪ್ರಸಂಗನ ಹೇಳಿದ್ರು. ಆ ಈ ಹಕ್ಕಿ ಪಾ ಈ ಹಕ್ಕಿ ವಹಿಸಿದ ಪಾತ್ರವನ್ನೇ ಇವತ್ತು eedina ಡಾಟ್ ಕಾಮ್ ಅಂತರ್ಜಾಲ ತಾಣ ಮತ್ತು ಯೂಟ್ಯೂಬ್ ನಿರ್ವಹಿಸ್ತಾ ಇದೆ ಅನ್ನೋದು ನನ್ನ ಗಟ್ಟಿ ನಂಬಿಕೆ. ನಾನು ಅದ್ರ ಜೊತೆ ಕೆಲಸ ಮಾಡ್ತಿದ್ದೀನಿ. ವಡ್ಡರ್ಸೆ ಅವರು ಪ್ರತಿಪಾದಿಸಿದ್ದ ಮೌಲ್ಯಗಳನ್ನೇ eedina ಡಾಟ್ ಕಾಮ್ ಕೂಡ ಪ್ರತಿಪಾದನೆ ಮಾಡ್ತಿದೆ ಎಂಬುದು ನನ್ನ ಬಲವಾದ ನಂಬಿಕೆ. ಇಂದಿನ ಬಂಡವಾಳವಾದ ಬಹುಸಂಖ್ಯಾವಾದ ಬಹುಸಂಖ್ಯಾತವಾದ ಕೋಮುವಾದದ ಪ್ರವಾಹದಲ್ಲಿ ಮುಳುಗದ ಮುಳುಗದೆ ತೇಲಲು ಕೈಕಾಲು ಬಡಿಯುತ್ತಿರುವ ಹಕ್ಕಿ ಹಕ್ಕಿಗಳಲ್ಲಿ eedina ಡಾಟ್ ಕಾಮ್ ಕೂಡ ಒಂದು. ವಡ್ಡರ್ಸೆ ಅವರ ಹೆಸರಿನಲ್ಲಿ ನೀಡ್ತಾ ಇರುವಂತಹ ಎರಡು ಲಕ್ಷ ರೂಪಾಯಿಗಳ ಪ್ರಶಸ್ತಿಯ ಮೊತ್ತ ಜನಪರ ಪತ್ರಿಕೋದ್ಯಮಕ್ಕೆ ಸಲ್ಲಿಸಬೇಕು. ವಡ್ಡರ್ಸೆ ಅವರು ಜನಪರ ಪತ್ರಿಕೋದ್ಯಮಕ್ಕೆ ಗೋಸ್ಕರ ಕೆಲಸ ಮಾಡಿದರು.
ಆ ಹಣ ಜನರ ಹಣ, ಸರ್ಕಾರ ನನಗೆ ಕೊಡ್ತಾ ಇರುವಂಥ ಜನರ ಹಣ ವಡ್ಡರ್ಸೆ ಅವರ ಹೆಸರಿನಲ್ಲಿ ಅದು ನಾನು eedina ಸಂಸ್ಥೆಗೆ ಸಲ್ಲಿಸ್ತಿದ್ದೇನೆ. ನನಗೆ ಕೊಟ್ಟಿರುವಂಥ ಸಮಾಜಕ್ಕೆ ಹಿಂದಿರುಗಿಸ್ತಾ ಇದ್ದೇನೆ. ನಮಸ್ಕಾರ, thank you sir.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.